ಹಿರಿಯರಿಗೆ ಕೀಲು ನೋವು, ಸೊಂಟದ ನೋವು, ಕೈಕಾಲಿನ ನೋವು, ಮೂಳೆ ನೋವು, ಈ ಎಲ್ಲ ನೋವುಗಳಿಂದ ನೀವು ತೊಂದರೆಗೊಳಗಾಗಿದ್ದೀರಾ? ವರ್ಷಗಟ್ಟಲೆ ಈ ನೋವುಗಳಿಂದ ಬಳಲುತ್ತಾ ಜೀವನವೇ ಬೇಡವೆನಿಸಿದೆಯಾ? ಒಂದು ವೇಳೆ ಹೌದು ಎಂದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮಗೆ ಒಂದು ರಹಸ್ಯ, ಚಿಕ್ಕದಾದರೂ ಅತ್ಯಂತ ಪರಿಣಾಮಕಾರಿಯಾದ ದೇಸಿ ಉಪಾಯವನ್ನು ತಿಳಿಸಲಿದ್ದೇನೆ. ಈ ಉಪಾಯವನ್ನು ಬಳಸಿದರೆ ತಲೆಯಿಂದ ಕಾಲಿನವರೆಗಿನ ಎಲ್ಲ ನೋವುಗಳು ಮೂಲದಿಂದಲೇ ಕಣ್ಮರೆಯಾಗುತ್ತವೆ. ಕೇವಲ ಹತ್ತು ರೂಪಾಯಿಗಳ ಒಳಗೆ ದೊರೆಯುವ ಈ ಒಂದು ವಿಶೇಷ ವಸ್ತು ನಿಮ್ಮ ದೇಹದಲ್ಲಿ ಅದ್ಭುತ ಬದಲಾವಣೆಯನ್ನು ತರಬಲ್ಲದು. ಮೊಣಕಾಲಿನ ಒಳಗಿನ ಸೀಳು ನೋವಿನಂತಹ ವೇದನೆ ಇರಲಿ, ಸೊಂಟದ ನೋವಿರಲಿ, ಭುಜದಲ್ಲಿ ಭಾರವಾದ ಭಾವನೆ ಇರಲಿ, ಈ ಉಪಾಯವನ್ನು ಪ್ರಯತ್ನಿಸಿ, ಹಂಡ್ರೆಡ್ ಪರ್ಸೆಂಟ್ ರಿಲೀಫ್ ಸಿಗುತ್ತೆ. ಬೆಳಗ್ಗೆ ಎದ್ದಾಗ ಮೊಣಕಾಲು ಕಡಕಡ ಶಬ್ದ ಮಾಡುತ್ತಿದೆಯೇ? ಕೀಲುಗಳು ಕಿರಿಕಿರಿಯಾಗುತ್ತಿವೆಯೇ? ದೇಹದಲ್ಲಿ ಭಾರವಾದ ಜಡತ್ವ, ಗಟ್ಟಿತನ ಜಾಣವಾಗುತ್ತಿದೆಯೇ? ಈ ಉಪಾಯ ನಮ್ಮ ಅಜ್ಜಂದಿರ ಕಾಲದಿಂದಲೂ ಚಾಲ್ತಿಯಲ್ಲಿರುವ ಸಾಂಪ್ರದಾಯಿಕ ಜ್ಞಾನದ ಆಧಾರದ ಮೇಲಿದೆ. ಇದು ಒಂದು ಗೃಹ ಬಳಕೆಯ ಔಷಧ, ಆದರೆ ಫಲಿತಾಂಶ ಅದ್ಭುತ, ಅತ್ಯದ್ಭುತ. ಇದಕ್ಕೆ ಡಾಕ್ಟರ್, ಇಂಜೆಕ್ಷನ್, ಔಷಧಗಳ ಅಗತ್ಯವಿಲ್ಲ. ಬೇಕಿರುವುದು ಕೇವಲ ಸ್ವಲ್ಪ ಸಮಯ ಮತ್ತು ನಂಬಿಕೆ. ಏಕೆಂದರೆ ಈ ಉಪಾಯ ದೇಹದಲ್ಲಿನ ವಾತ ದೋಷವನ್ನು ಕಡಿಮೆ ಮಾಡುತ್ತದೆ, ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ ಮತ್ತು ನೋವನ್ನು ಮೂಲದಿಂದಲೇ ಗುಣಪಡಿಸುತ್ತದೆ. ಕೀಲುಗಳು ಜಾಮ್ ಆಗಿವೆ, ಫ್ರೋಜನ್ ಶೋಲ್ಡರ್ಸ್ನಂತಹ ಸಮಸ್ಯೆಯಿಂದ ಬಳಲುತ್ತಿದ್ದೀರಾ? ವರ್ಷಗಟ್ಟಲೆ ತೊಂದರೆ ಅನುಭವಿಸುತ್ತಿದ್ದೀರಾ? ಒಂದು ವೇಳೆ ಹೌದು ಎಂದಾದರೆ ಈ ಉಪಾಯ ನಿಮ್ಮ ಜೀವನಕ್ಕೆ ಒಂದು ಹೊಸ ಆರಂಭವನ್ನು ನೀಡಲಿದೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ಖಂಡಿತವಾಗಿಯೂ ನೋಡಿ. ಸ್ನೇಹಿತರೆ, ನಮ್ಮ ದೇಹದಲ್ಲಿ ಎರಡು ಮೂಳೆಗಳು ಒಂದಕ್ಕೊಂದು ಭೇಟಿಯಾಗುವ ಜಾಗದಲ್ಲಿ ಒಂದು ಮೃದುವಾದ ಗದ್ದೆ ಅಥವಾ ವಸ್ತು ಇರುತ್ತದೆ. ವೈಜ್ಞಾನಿಕ ಭಾಷೆಯಲ್ಲಿ ಇದನ್ನು ಕಾರ್ಟಿಲೇಜ್ ಎಂದು ಕರೆಯುತ್ತಾರೆ. ಸರಳವಾಗಿ ಹೇಳುವುದಾದರೆ ಈ ಕಾರ್ಟಿಲೇಜ್ ಎಂದರೆ ದೇವರು ನಮ್ಮ ದೇಹಕ್ಕೆ ಕೊಟ್ಟಿರುವ ಒಂದು ನೈಸರ್ಗಿಕ ಗದ್ದೆ, ಒಂದು ನ್ಯಾಚುರಲ್ ಕುಶಿಯನ್. ಇದು ಪ್ರತಿಯೊಂದು ಕೀಲಿನ ಮಧ್ಯೆ ಇದ್ದು ಎರಡು ಮೂಳೆಗಳು ಒಂದಕ್ಕೊಂದು ಉಜ್ಜದಂತೆ ತಡೆಯುತ್ತದೆ. ಒಂದು ವಾಹನ ಇಂಜಿನ್ ಸರಿಯಾಗಿ ಚಲಿಸಲು ಎಣ್ಣೆ ಹಾಕುವಂತೆ ಈ ಕಾರ್ಟಿಲೇಜ್ ನಮ್ಮ ದೇಹದಲ್ಲಿ ಎಣ್ಣೆ ಮತ್ತು ಗದ್ದೆ ಎರಡರ ಕೆಲಸವನ್ನು ಮಾಡುತ್ತದೆ. ಇದು ಮೂಳೆಗಳಿಗೆ ಪೋಷಣೆ ನೀಡುತ್ತದೆ, ಕೀಲುಗಳನ್ನು ಲವಲವಿಕೆಯಿಂದ ಇಡುತ್ತದೆ ಮತ್ತು ಘರ್ಷಣೆಯನ್ನು ತಡೆಯುತ್ತದೆ. ಆದರೆ ವಯಸ್ಸಾದಂತೆ ತೇಲು ಶುದ್ಧವಾಗುತ್ತದೆ, ಹಂತ ಹಂತವಾಗಿ ತೆಳ್ಳಗಾಗುತ್ತದೆ, ಕೆಲವೊಮ್ಮೆ ಸಂಪೂರ್ಣವಾಗಿ ಕಾಣೆಯಾಗುತ್ತದೆ. ಇದರಿಂದಲೇ ಮೊಳಕಾಲಿನ ನೋವು, ಕೀಲು ನೋವು, ಸೊಂಟದ ನೋವು, ಬೆಳಗ್ಗೆ ಗಟ್ಟಿತನ, ಚಲಿಸುವಾಗ ಸೀಳು ನೋವಿನಂತಹ ವೇದನೆಗಳು ಶುರುವಾಗುತ್ತವೆ. ಅನೇಕರು ಹೇಳುತ್ತಾರೆ, ಕೈ ತಿರುಗುತ್ತಿಲ್ಲ, ಮುಷ್ಟಿ ಮುಗಿಯುತ್ತಿಲ್ಲ, ಮೆಟ್ಟಿಲು ಏರುವಾಗ ಮೊಣಕಾಲು ಕಟಕಟ ಶಬ್ದ ಮಾಡುತ್ತದೆ. ಇವೆಲ್ಲವೂ ಕಾರ್ಟಲೇಜ್ ತೆಳ್ಳಗಾದರೆ ಲಕ್ಷಣಗಳು. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ, ಇಂದು ನಾವು ನಿಮಗೆ ಹೇಳಲಿರುವ ಈ ಉಪಯುಕ್ತ ನೋವನ್ನು ಕಡಿಮೆ ಮಾಡುವುದಷ್ಟೇ ಅಲ್ಲದೆ ದೇಹದಲ್ಲಿ ಮತ್ತೆ ಕಾರ್ಟಲೇಜ್ ರೂಪುಗೊಳ್ಳಲು ಸಹಾಯ ಮಾಡುತ್ತದೆ. ಈ ಉಪಾಯ ಮೂಳೆಗಳನ್ನು ಮತ್ತೆ ಗಟ್ಟಿಯಾಗಿ, ಲವಲವಿಕೆಯಿಂದ ಮತ್ತು ಆರೋಗ್ಯವಾಗಿರುವಂತೆ ಮಾಡುತ್ತದೆ. ಮೊದಲಿಗೆ ಒಂದು ಸ್ವಚ್ಛ ಒಣಗಿರುವ ಸಂಪೂರ್ಣವಾಗಿ ಗಾಜಿನ ಬಾಟಲಿಯನ್ನು ತೆಗೆದುಕೊಳ್ಳಿ. ಎಂದಿಗೂ ಪ್ಲಾಸ್ಟಿಕ್ ಬಾಟಲಿಯನ್ನು ಬಳಸಬೇಡಿ, ಏಕೆಂದರೆ ಪ್ಲಾಸ್ಟಿಕ್ನಿಂದ ಸೂಕ್ಷ್ಮ ರಾಸಾಯನಿಕ ಕಣಗಳು ಎಣ್ಣೆಯೊಂದಿಗೆ ಬೆರೆತು ದೇಹಕ್ಕೆ ಹಾನಿಕಾರಕವಾಗಬಹುದು ಮತ್ತು ಎಣ್ಣೆಯ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಆದ್ದರಿಂದ ಕೇವಲ ಗಾಜಿನ ಬಾಟಲಿಯನ್ನು ಮಾತ್ರ ಬಳಸಿ. ಈಗ ಮುಖ್ಯ ಭಾಗಕ್ಕೆ ಬರೋಣ. ಯಾವ ಎಣ್ಣೆ ಬಳಸಬೇಕು? ಮೊದಲನೆಯದು ನೀಲಗಿರಿ ಎಣ್ಣೆ, ಎರಡನೆಯದು ಎಳ್ಳಿನ ಎಣ್ಣೆ, ಮೂರನೆಯದು ಸಾಸಿವೆ ಎಣ್ಣೆ. ಈ ಮೂರು ಎಣ್ಣೆಗಳು ಅತ್ಯಂತ ಉಪಯುಕ್ತ. ಮನೆಯಲ್ಲಿ ಸಾಸಿವೆ ಎಣ್ಣೆ ಇದ್ದರೆ ಅದನ್ನು ಬಳಸಬಹುದು. ಆದರೆ ಎಳ್ಳಿನ ಎಣ್ಣೆಯಂತೂ ಆಯುರ್ವೇದದ ವರದಾನವೇ ಆಗಿದೆ. ನಮ್ಮ ಅಜ್ಜಿಯರ ಕಾಲದಲ್ಲಿ ಚಳಿಗಾಲದಲ್ಲಿ ದೇಹ ನೋವು ಕಾಣಿಸಿಕೊಂಡಾಗ ಅವರು ಎಳ್ಳಿನ ಎಣ್ಣೆಯಿಂದ ಮಸಾಜ್ ಮಾಡುತ್ತಿದ್ದರು. ಏಕೆಂದರೆ ಎಳ್ಳಿನ ಎಣ್ಣೆ ದೇಹದಲ್ಲಿನ ಶೀತಲತೆ ಮತ್ತು ಒಣಗಿರುವಿಕೆಯನ್ನು ದೂರ ಮಾಡುತ್ತದೆ, ವಾತದೋಷವನ್ನು ಕಡಿಮೆ ಮಾಡುತ್ತದೆ ಮತ್ತು ಮೂಳೆಗಳನ್ನು ಒಳಗಿನಿಂದ ಬಲಿಷ್ಠಗೊಳಿಸುತ್ತದೆ. ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಎಳ್ಳಿನ ಎಣ್ಣೆ ಶ್ರೇಷ್ಠ ಔಷಧವಾಗಿದೆ. ಆದ್ದರಿಂದ ಸ್ನೇಹಿತರೆ, ದೇಹದ ಗಟ್ಟಿತನ, ಕೀಲು ನೋವು, ಮೊಣಕಾಲಿನ ನೋವಿನಿಂದ ಮುಕ್ತವಾಗಬೇಕಾಗುತ್ತದೆ. ಈ ಉಪಾಯವನ್ನು ಖಂಡಿತವಾಗಿ ಪ್ರಯತ್ನಿಸಿ, ಏಕೆಂದರೆ ಪ್ರಕೃತಿಯ ಈ ಸಣ್ಣ ದೇಣಿಗೆಯಲ್ಲಿ ದೊಡ್ಡ ಆರೋಗ್ಯದ ರಹಸ್ಯವಿದೆ. ಸ್ನೇಹಿತರೆ, ನಿಮಗೆ ತಿಳಿದಿದೆಯೇ, ಎಣ್ಣೆ ಎಂಬ ಶಬ್ದವೇ ಎಳ್ಳು ಎಂಬ ಶಬ್ದದಿಂದ ಬಂದಿದೆ. ಹೌದು, ಇದು ಸತ್ಯ. ಎಲ್ಲ ಎಣ್ಣೆಗಳು ನಂತರ ಬಂದವು, ಆದರೆ ಎಳ್ಳಿನ ಎಣ್ಣೆ ಮೊದಲಿಗೆ ಸಂಪೂರ್ಣವಾಗಿ ನೈಸರ್ಗಿಕವಾದ ಔಷಧಿ ಎಣ್ಣೆಯಾಗಿ ಆಯುರ್ವೇದದಲ್ಲಿ ಗುರುತಿಸಲ್ಪಟ್ಟಿದೆ. ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾರು ದಿನವೂ ಎಳ್ಳಿನ ಎಣ್ಣೆಯಿಂದ ದೇಹಕ್ಕೆ ಹಗುರವಾಗಿ ಮಸಾಜ್ ಮಾಡುತ್ತಾರೋ ಅವರಿಗೆ ಜೀವನದಲ್ಲಿ ಎಂದಿಗೂ ಮೊಣಕಾಲಿನ ನೋವು, ಕೀಲು ನೋವು, ದೇಹದ ಗಟ್ಟಿತನ ಬರುವುದಿಲ್ಲ. ಇದೇ ಕಾರಣಕ್ಕಾಗಿ ಈ ವಿಶೇಷ ತಿಳಿಸಿ ಉಪಾಯದಲ್ಲಿ ಎಳ್ಳಿನ ಎಣ್ಣೆಯನ್ನು ಬಳಸಲು ನಾನು ಸಲಹೆ ನೀಡುತ್ತೇನೆ. ಈಗ ಈ ಉಪಾಯಕ್ಕೆ ಇನ್ನೊಂದು ಅದ್ಭುತ ಘಟಕ ಬೇಕು, ಅದುವೇ ಕರ್ಪೂರ.
ಕರ್ಪೂರವೆಂದರೆ ಕೇವಲ ಸುಗಂಧ ಅಥವಾ ಪೂಜೆಗೆ ಮಾತ್ರವಲ್ಲ, ಇದರಲ್ಲಿ ನೈಸರ್ಗಿಕವಾದ ನೋವು ನಿವಾರಕ ಮತ್ತು ಊತ ಕಡಿಮೆ ಮಾಡುವ ಶಕ್ತಿ ಇದೆ. ಕರ್ಪೂರದ ತಂಪು ಬೆಚ್ಚ ಪರಿಣಾಮವು ಚರ್ಮದ ಒಳಗೆ ಆಳವಾಗಿ ತೂರಿಕೊಂಡು ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ ಮತ್ತು ಗಟ್ಟಿಯಾದ ಕೀಲುಗಳನ್ನು ಹಗುರಗೊಳಿಸುತ್ತದೆ. ಈಗಿನ ಕಾಲದಲ್ಲಿ ಜನರು ಕರ್ಪೂರವನ್ನು ಕೇವಲ ಮೂಗು ಕಟ್ಟಿಕೊಂಡಾಗ ಬಳಸುತ್ತಾರೆ. ಆದರೆ ಸತ್ಯ ಏನೆಂದರೆ ಕರ್ಪೂರವೆಂದರೆ ಒಂದು ನೈಸರ್ಗಿಕ ಪೈನ್ ರಿಲೀವರ್. ಎಣ್ಣೆ ತಯಾರಿಸುವ ಸರಳ ಮತ್ತು ಪರಿಣಾಮಕಾರಿ ವಿಧಾನ. ಮೊದಲಿಗೆ ಒಂದು ಸ್ವಚ್ಛ ಒಣಗಿರುವ ಸಂಪೂರ್ಣವಾಗಿ ಗಾಜಿನ ಬಾಟಲಿಯನ್ನು ತೆಗೆದುಕೊಳ್ಳಿ. ಆ ಗಾಜಿನ ಬಾಟಲಿಯಲ್ಲಿ ಎಳ್ಳಿನ ಎಣ್ಣೆಯನ್ನು ತುಂಬಿರಿ. ಒಂದು ವೇಳೆ ಎಳ್ಳಿನ ಎಣ್ಣೆ ಇಲ್ಲದಿದ್ದರೆ ನೀಲಗಿರಿ ಎಣ್ಣೆಯನ್ನು ಸಹ ಬಳಸಬಹುದು, ಆದರೆ ಎಳ್ಳಿನ ಎಣ್ಣೆಯೇ ಶ್ರೇಷ್ಠ. ಈಗ ಎರಡು ಸಣ್ಣ ಕರ್ಪೂರದ ತುಂಡುಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಒಂದು ಒರಗಿನಲ್ಲಿ ಚೆನ್ನಾಗಿ ಕುಟ್ಟಿ ಸೂಕ್ಷ್ಮವಾದ ಪುಡಿಯಾಗಿ ಮಾಡಿ. ದೊಡ್ಡ ತುಂಡುಗಳು ಉಳಿಯದಂತೆ ಸಂಪೂರ್ಣವಾಗಿ ಪುಡಿಯಾಗುವವರೆಗೂ ಕುಟ್ಟಿ. ಈ ಕರ್ಪೂರದ ಪುಡಿಯನ್ನು ಎಳ್ಳಿನ ಎಣ್ಣೆಯೊಂದಿಗೆ ಬೆರೆಸಿ. ಬಾಟಲಿಯನ್ನು ಗಾಳಿ ಆಡದಂತೆ ಮುಚ್ಚಿ ಚೆನ್ನಾಗಿ ಶೇಕ್ ಮಾಡಿ. ಇದರಿಂದ ಮಿಶ್ರಣವು ಒಂದೇ ರೀತಿ ಆಗುತ್ತದೆ. ತಯಾರಿಸಿದ ಈ ಬಾಟಲಿಯನ್ನು ಮೊದಲು ಒಂದು ಗಂಟೆ ಮನೆ ಒಳಗೆ ಇರಿಸಿ. ನಂತರ ಅದನ್ನು ನೇರ ಸೂರ್ಯನ ಬೆಳಕಿನಲ್ಲಿ ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಇರಿಸಿ. ಸೂರ್ಯನ ಕಿರಣಗಳು ಈ ಎಣ್ಣೆಗೆ ತಾಕಿದಾಗ ಅದರ ಔಷಧಿಯ ಶಕ್ತಿಯು ಇನ್ನಷ್ಟು ಹೆಚ್ಚಾಗುತ್ತದೆ ಮತ್ತು ಅದು ಚಾರ್ಜ್ ಆಗುತ್ತದೆ. ಬೇಸಿಗೆಯಲ್ಲಿ ಈ ಪರಿಣಾಮ ಉತ್ತಮವಾಗಿರುತ್ತದೆ. ಚಳಿಗಾಲದಲ್ಲಿ ಸೂರ್ಯನ ಬೆಳಕು ಕಡಿಮೆಯಾದರೆ ಸ್ವಲ್ಪ ಹೆಚ್ಚು ಸಮಯ ಇರಿಸಬಹುದು. ಈ ಪ್ರಕ್ರಿಯೆಯಿಂದ ಎಣ್ಣೆ ಸಂಪೂರ್ಣವಾಗಿ ಸಿದ್ಧವಾಗುತ್ತದೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶವನ್ನು ನೀಡಲು ತಯಾರಾಗುತ್ತದೆ. ಎಣ್ಣೆಯನ್ನು ಬಳಸುವ ಸರಿಯಾದ ಸಮಯ ಮತ್ತು ವಿಧಾನ ಸಂಗಳಕ್ಕಿಂತ ಮುಖ್ಯವಾದದ್ದು. ಈ ಎಣ್ಣೆಯನ್ನು ರಾತ್ರಿ ಮಲಗುವ ಮೊದಲು ಬಳಸಬೇಡಿ, ಏಕೆಂದರೆ ಆ ಸಮಯದಲ್ಲಿ ದೇಹದ ರಂಧ್ರಗಳು ಮುಚ್ಚಿರುತ್ತವೆ. ಇದರಿಂದ ಎಣ್ಣೆಯ ಪರಿಣಾಮ ಕಡಿಮೆಯಾಗುತ್ತದೆ. ಎಣ್ಣೆಯನ್ನು ಬಳಸುವ ಬೆಳಗ್ಗೆ ಅಥವಾ ಮಧ್ಯಾಹ್ನವೇ ಉತ್ತಮ ಸಮಯ. ಆಗ ದೇಹವು ಬೆಚ್ಚಗಿರುತ್ತದೆ, ಚೈತನ್ಯದಿಂದ ಕೂಡಿರುತ್ತದೆ ಮತ್ತು ರಕ್ತ ಸಂಚಾರವು ಸಕ್ರಿಯವಾಗಿರುತ್ತದೆ. ಹಗುರವಾಗಿ ಮೊಣಕಾಲು, ಸೊಂಟ, ಭುಜ ಅಥವಾ ನೋವು ಇರುವ ಜಾಗದಲ್ಲಿ ಮಸಾಜ್ ಮಾಡಿ. ಕೆಲವೇ ದಿನಗಳಲ್ಲಿ ಕಡಿಮೆ ಆಗುವುದನ್ನು ಕಾಣಬಹುದು. ಸ್ನೇಹಿತರೆ, ಈ ಉಪಾಯ ಸಂಪೂರ್ಣವಾಗಿ ದೇಸಿ, ನೈಸರ್ಗಿಕ ಮತ್ತು ಶತಮಾನಗಳಿಂದ ಪರೀಕ್ಷಿತವಾದದ್ದು. ದಯವಿಟ್ಟು ಇದನ್ನು ಪ್ರಯತ್ನಿಸಿ, ಏಕೆಂದರೆ ಆರೋಗ್ಯವೇ ನಿಜವಾದ ಸಂಪತ್ತು ಅಲ್ಲವೇ? ನಿಜ ಅನಿಸಿದರೆ ಒಂದು ಲೈಕ್ ಮಾಡುವುದನ್ನು ಮಾತ್ರ ಮರೆಯದಿರಿ. ಈ ಮೇಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.